Hi hello friends, welcome back to my channel Aruna HL Creationsಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಅಡುಗೆನ ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತೀರ. ಅದು ದಿಢೀರ್ ದಿಢೀರಾಗಿ ಮಾಡ್ಕೋಬೋದು, ಸಡನ್ನಾಗಿ ಮಾಡ್ಕೋಬೋದು. ರಾತ್ರಿ ಉಳಿದಿರುವಂಥ ಅನ್ನದಿಂದಲೇ ಇವತ್ತು ನಾನು ಟಿಫಿನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ರಾತ್ರಿ ಏನಾದರೂ ಅನ್ನ ತುಂಬ ಉಳಿತಪ್ಪ ಅಂತಂದರೆ ಬೇಜಾರಾಗೋದೇ ಬೇಕಾಗಿಲ್ಲ. ಸಡನ್ನಾಗಿ ನಾವು dosa ಮಾಡ್ಕೊಂಡು ತಿನ್ಬೋದು. ಸರಿಯಾದ ಪ್ರಮಾಣದಲ್ಲಿ ನಾನು ಹೇಳಿರುವಂಥ ವಸ್ತುಗಳನ್ನು ಹಾಕಿದ್ನಂದರೆ ಕರೆಕ್ಟಾಗಿ ನಾನು ಹೇಳಿರುವ ಪ್ರಮಾಣದಲ್ಲಿ ನೀವು ಹಾಕಿ ಮಾಡಿದರೆ dosa ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬನ್ನಿ ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ನೋಡಿ, ರಾತ್ರಿ ಇಷ್ಟೆಲ್ಲ ಅನ್ನ ಉಳಿದ್ಬಿಟ್ಟದ. ಇದನ್ನು ಕೆಡ್ಸೋಕ್ಕೂ ಆಗೋದಿಲ್ಲ, ಅದಕ್ಕೋಸ್ಕರ dosa ಮಾಡೋಣ ಅಂದ್ಕೊಂಡು dosa ಮಾಡ್ತಾಯಿದ್ದೀನಿ. ಇವಾಗ ನಾನು ಒಂದು ಕಪ್ನಷ್ಟು ಉದ್ದಿನಬೇಳೆ ತೊಗೊತಾ ಇದ್ದೀನಿ. ನನಗೆ ಕಣ್ಣಳತೆ ಗೊತ್ತು, ಹಾಗಾಗಿ ನಾನು ಕಣ್ಣಳತೆ ಪ್ರಕಾರನೇ ತೊಗೊತಾ ಇದ್ದೀನಿ. ಒಂದು ಚಮಚದಷ್ಟು ಮೆಂತ್ಯಕಾಳನ್ನು ತೊಗೊತಾ ಇದ್ದೀನಿ ಮತ್ತು ಒಂದು ಚಮಚದಷ್ಟು ಸೋಯಾ ಕಾಳನ್ನು ಹಾಕ್ತಾಯಿದ್ದೀನಿ. ಹಾಕಿ ನೀರು ಹಾಕಿ ಚೆನ್ನಾಗಿ ಡಸ್ಟ್ ಹೋಗೋವರೆಗೂ ಚೆನ್ನಾಗಿ ತೊಳೆದು ಮುಚ್ಚಿ ಇಟ್ಬಿಡಬೇಕು. ಮುಚ್ಚಿಟ್ಟ ನಂತರ ಬೆಳಗ್ಗೆ ಎದ್ದು ರುಬ್ಕೋಬೇಕು. ಅನ್ನನೂ ಬೆಳಗ್ಗೆ ರುಬ್ಕೋಬೇಕು. ಇವಾಗ ನೆನೆಯೋಕ್ಕೋಸ್ಕರ ಉದ್ದಿನಬೇಳೆ, ಮೆಂತ್ಯಕಾಳು ಅಷ್ಟೇ ಹಾಕ್ತಾಯಿದ್ದೀನಿ. ಇವಾಗ ಮಾರ್ನಿಂಗ್ ಆಯಿತು, ಬನ್ನಿ ನೋಡೋಣ. ಇವಾಗ ನೆನೆದಿದೆ ನೋಡಿ. ನೆನೆದಿರೋಂತಹ ಇದನ್ನು ಉದ್ದಿನಬೇಳೆನ ಹಾಕ್ತೀನಿ, ರುಬ್ಕೊತೀನಿ. ಇದರೊಳಗೆ ಸ್ವಲ್ಪ ಅನ್ನ ಹಾಕಿ ರುಬ್ಕೊಂಬಿಡ್ತೀನಿ. ರುಬ್ಕೊಂಬಿಟ್ನಂತಂದರೆ ಅದೆಲ್ಲ ಮಿಕ್ಸ್ ಕರೆಕ್ಟ್ ಆಗುತ್ತೆ. ಸ್ವಲ್ಪ ಅದೇ ನೀರೇ ಹಾಕಿ ರುಬ್ಕೋಬೇಕು. ಆವಾಗ ಒಂದು ಚಮಚದಷ್ಟು ಅನ್ನ ಹಾಕ್ಕೊತಾ ಇದ್ದೀನಿ. ಮೊದಲು ಉದ್ದಿನಬೇಳೆ ರುಬ್ಕೋಬೇಕು. ಉದ್ದಿನಬೇಳೆ ರುಬ್ಕೊಂಡು ಇಟ್ಟಿರುತ್ತಲ್ಲ, ಅದರೊಳಗೆ ಒಂದು ಚಮಚದಷ್ಟು ಅನ್ನ ಅಥವಾ ಒಂದು ಬಟ್ಲ, ನೀವು ಕೈ ಅಳತೆ ಇದರಲ್ಲಿ ಒಂದು ಬಟ್ಲ ತೊಗೊಳ್ರಿ. ಎಲ್ಲ ಸಮ ಪ್ರಮಾಣದಲ್ಲೇ ಹಾಕಿ ಒಂದು ಬಟ್ಲ ಅನ್ನ, ಒಂದು ಬಟ್ಲ ಅವಲಕ್ಕಿ ಹಾಕಿ. ನಂತರ ಇದನ್ನೇ ಒಂದು ಬಟ್ಲ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬಟ್ಲ ರೈಸ್ ಪೌಡ್ರ್ ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಮೊದಲು ಅವೆರಡನ್ನೂ ಮಿಕ್ಸ್ ಮಾಡ್ಕೊತೀನಿ. ನಾನು ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಮಿಕ್ಸ್ ಮಾಡಿರುವಂಥ ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ವ, ರುಬ್ಬಿಟ್ಕೊಂಡಿರುವಂಥ ಮಿಶ್ರಣ ಇದಕ್ಕೆ ಸೇರಿಸ್ಕೊತೀನಿ. ನಮಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ನೀರು ಸೇರಿಸ್ಕೊತೀನಿ. ಮತ್ತು ಸಾಲ್ಟು ಒಂದು ಅರ್ಧ ಚಮಚದಷ್ಟು ಸಾಲ್ಟ್ ಹಾಕ್ಕೊಂಡೆ. ನಂತರ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿ ಹಾಕ್ಕೊಂಡೆ. ಸಣ್ಣ ಚಮಚದಿಂದ ಸೋಡಾ ಪುಡಿ ಹಾಕ್ಕೊಂಡೆ. ನಾನು ಒಂದು ಮೊಟ್ಟೆ ಹಾಕ್ಕೊಂಡೆ. ಒಂದು ಮೊಟ್ಟೆ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸಿದೆ. ಕೈ ಆಡಿಸಿ ಅದನ್ನು ಹಾಗೆ ಒಂದು 5 ನಿಮಿಷ ಬಿಟ್ಟು ನಂತರ ಹಂಚು ಕಾಯಕ್ಕಿಟ್ಟೆ. ಮೊಟ್ಟೆ ಇಷ್ಟ ಇದ್ದವರು ಹಾಕ್ಕೋಬೋದು, ಇಲ್ಲಪ್ಪ ಅಂತಂದರೆ ಮೊಟ್ಟೆನೇ ಸ್ಕಿಪ್ ಮಾಡ್ಕೋಬೇಕು. ನಾನು ರುಚಿಗೆ ಹೇಳಿದ ತಕ್ಕಂತೆ ಉಪ್ಪು ಹಾಕ್ಕೊಂಡೆ.
ಫ್ರೆಂಡ್ಸ್, ಇದು ಸರಿಯಾದ ಪ್ರಮಾಣದಲ್ಲೇ ಹಾಕಬೇಕು. ಇಲ್ಲಪ್ಪ ಅಂತಂದರೆ ಹಂಚಿಗೆ ಅಂಟ್ಕೊಂಡ್ಬಿಡುತ್ತೆ ಅನ್ನ ಅಲ್ವಾ, ಹಾಗಾಗಿ ಅಂಟ್ಕೊಂಡ್ಬಿಡುತ್ತೆ. ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ನಾವು ಸಮ ಪ್ರಮಾಣದಲ್ಲೇ ಹಾಕಿ ಮಾಡಿದ್ವಪ್ಪ ಅಂತಂದರೆ ಚೆನ್ನಾಗಿ ಬರುತ್ತೆ. ನಿಮ್ಗೆ ವೆಜಿಟೇರಿಯನ್ ಆದರೆ ಇದು ಮೊಟ್ಟೆ ಹಾಕೊಳ್ಳಾರ್ದಂಗೆ ತಿನ್ನಿ, ಇಲ್ಲ ನಾನ್ ವೆಜ್ನವ್ರು ಆದರೆ ಮೊಟ್ಟೆ ಹಾಕ್ಕೊಂಡು ತಿನ್ನಿ. ಯಾಕಂದರೆ ಪೌಷ್ಟಿಕಾಂಶ ಹುಡುಗರಿಗೆಲ್ಲ ಇಷ್ಟ ಆಗುತ್ತಂತಂದು ದಿನಾಲೂ ಒಂದು ಸ್ವಲ್ಪ ಮೊಟ್ಟೆ ಕೊಡಬೇಕಪ್ಪ ಅಂತ ಕೊಡ್ತಾಯಿದ್ದೀನಿ. ಸ್ವಲ್ಪ ಸೋಡಾ ಪುಡಿನ ಹಾಕ್ಕೋಬೇಕು, ಒಂದು ಚಮಚ ಸಕ್ಕರೆ ಆದ್ರೆ ಹಾಕ್ಕೋಬೋದು, ಕಲರ್ ಚೆನ್ನಾಗಿ ಬರುತ್ತೆ. ಇವಾಗ ರುಬ್ಬಿಟ್ಕೊಂಡು ಒಂದು ಹಿಂದೆನೇ ಹಂಚಿಟ್ಕೊಂಡು ಕಾಯೋದಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಹುಡುಗರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಂಚಿಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನಾವು ಬಟ್ಲಲ್ಲಿ ಇದೇ ಥರ ಅದನ್ನು ಅಳಗಾಡ್ಸೋಕೆ ಹೋಗ್ಬಾರ್ದು, ಮೇಲಿಂದನೇ ಹಾಕಬೇಕು. ಆವಾಗ dosa ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಚೆನ್ನಾಗಿ ಬೇಯುತ್ತೆ, ಅಂಟ್ಕೊಳೋದಿಲ್ಲ ದೋಸೆಗೆ. ನಾನು ಕೆಬ್ಬಣದ ಹಂಚಿನಿಂದನೇ ಹಾಕ್ಕೊಂಡೆ, ನಾನ್ ಸ್ಟಿಕ್ಕಿದ್ದಲ್ಲೂ ಹಾಕೋಬೋದು, ಚೆನ್ನಾಗಿ ಬರುತ್ತೆ. dosa ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್. ನೆಕ್ಸ್ಟು ನನಗೆ ಇದು ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯನೂ ಯಾವ ಥರ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದು ಹಂಚಿಗೆ ಸ್ವಲ್ಪ ಎಣ್ಣೆ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಮೇಲೆ ಏನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಇಷ್ಟೇ dosa ಹಾಕ್ಕೊಂಬಿಟ್ವಪ್ಪ ಅಂತಂದ್ರೆ dosa ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಿಂಗೆ ಅಳಗಾಡ್ಸೋಕೆ ಹೋದ್ವಪ್ಪ ಅಂತಂದ್ರೆ ಅದು ಕೀಳುತ್ತೆ. ಕೀಳಲಾರ್ದಂಗೆ ನೋಡಿ ಮೆತ್ತಗೆ ಹಾಕ್ಕೋಬೇಕು. ಕರೆಕ್ಟಾಗಿ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ನಾವು ಹಾಕ್ಕೊಂಡ್ವಪ್ಪ ಅಂತಂದ್ರೆ ದೋಸೆನೂ ಚೆನ್ನಾಗಿ ಬರುತ್ತೆ. ನಿಮಗೆ ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್ ದೋಸೆನೂ. ಇವಾಗ ಆಲೂಗಡ್ಡೆ ಪಲ್ಯ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಆಲೂಗಡ್ಡೆನ ಒಂದು ಅರ್ಧ ಕೆ ಜಿಯಷ್ಟು ಬೆನ್ಸಿಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಮೆಣಸಿನ್ಕಾಯಿ ಒಂದು 4, ಉಳ್ಳಾಗಡ್ಡಿ ಒಂದು ಎರಡು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮ್ಯಾಶ್ ಮಾಡ್ತೀನಿ. ಆಲೂಗಡ್ಡೆನ ಮ್ಯಾಶ್ ಮಾಡಿ ಆ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊತಿದ್ದೀನಿ. ಇದಕ್ಕೆ ಚಟ್ನಿನೂ ಮಾಡಿದ್ದೀನಿ. ನಾನು ಇದರಲ್ಲಿ ತೋರಿಸಿಲ್ಲ ಚಟ್ನಿ ಮಾಡೋದು, ಆಲೂಗಡ್ಡೆ ಅಷ್ಟೇ ಪಲ್ಯ ಮಾಡೋದು ತೋರಿಸಿದ್ದೀನಿ. ಈಸಿಯಾಗಿ ಚಟ್ನಿ ಮಾಡೋದನ್ನು ಹೇಳ್ತೀನಿ. ಮೊದಲು ಒಂದು ಸ್ವಲ್ಪ ಕೊಬ್ಬರಿನ ರುಬ್ಕೋಬೇಕು, ಹಸೆ ಕೊಬ್ಬರಿನ. ಅದಕ್ಕೆ ಮೆಣಸಿನ್ಕಾಯಿ, ಪುಟಾಣಿ, ಕೊತ್ತಂಬರಿ, ಕರಿಬೇವು, ಉಪ್ಪು, ಜೀರಿಗೆ, ಅಲ್ಲ ಸ್ವಲ್ಪ ಹಾಕಿ ರುಬ್ಕೊಂಬಿಟ್ಟೆಪ್ಪ. ರೆಡಿ ಆಯಿತು ನನಗೆ ಚಟ್ನಿ. ಇವಾಗ ಇದಕ್ಕೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಹಾಕಿ ಕೈ ಆಡಿಸ್ತಾ ಇದ್ದೀನಿ. ಇವಾಗ ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಕರೆದ್ವಿ ಅಂದರೆ ಆ ರುಚಿ ತುಂಬ ಬರುತ್ತೆ. ಮೊದಲು ಮೆಣಸಿನ್ಕಾಯಿನ ಹಾಕಬೇಕು, ಉಳ್ಳಾಗಡ್ಡಿ ಟೊಮೊಟೊನ ಹಾಕೋದಕ್ಕಿಂತ ಮುಂಚಿತವಾಗಿ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಅದು ಚೆನ್ನಾಗಿ ಫ್ರೈ ಆದ ನಂತರ ಉಳ್ಳಾಗಡ್ಡಿ ಟೊಮೊಟೊನ ಹಾಕಬೇಕು. ದೋಸೆಗೆ ಕಾಂಬಿನೇಷನ್ ಆಗಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಇದ್ರೇ ಟೇಸ್ಟ್ ಆಗೋದು. dosa ಒಂದೇ ಪಲ್ಯ ಇತ್ತಪ್ಪ ಅಂದರೆ ಟೇಸ್ಟ್ ಆಗೋದಿಲ್ಲ. ಇದಕ್ಕೆ ಮತ್ತೆ ಕೂರ್ಮನೂ ಮಾಡ್ಬೋದು. ಒಂದು ಸರಿ ಕೂರ್ಮ ಮಾಡೋದು ತೋರಿಸ್ಕೊಡ್ತೀನಿ. ಇವಾಗ ರಾತ್ರಿ ಅನ್ನನ ವೇಸ್ಟ್ ಆಗ್ಲಾರ್ದಂಗೆ ಯುಟಿಲೈಸ್ ಮಾಡ್ಕೊಳೋದು ಯಾವ ಥರಪ್ಪ ಅಂತಂದು ನಿಮಗೆ ಇವತ್ತು ತೋರಿಸ್ಕೊಟ್ಟೆ. ರಾತ್ರಿ ಅನ್ನ ಎಷ್ಟೊಂದು ಸರಿ ಕೆಡ್ತಾನೆ ಇರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ರಾತ್ರಿ ಅನ್ನನ ಮತ್ತು ಇನ್ನೊಂದು ರೆಸಿಪಿ ಹೇಳ್ತಾ ಇದ್ದೀನಿ ನಿಮ್ಗೆ. ನಿನ್ನೆನೂ ಒಂದು ರೆಸಿಪಿ ಹೇಳಿದ್ದೀನಿ, ಬೋಂಡ ಮಾಡೋದು ಹೆಂಗೆ ಅಂತಂದು. ಮತ್ತು ಇದರಿಂದನೂ ಬಿಸಿಬೇಳೆ ಬಾತ್ ಮಾಡೋದು, ಇಡ್ಲಿ ಮಾಡೋದು ಹೆಂಗೆ ಅಂತಲೂ ಹೇಳಿದ್ದೀನಿ ನಿಮ್ಗೆ. ನೋಡಿ, ನೆಕ್ಸ್ಟ್ ವೀಡಿಯೋದಲ್ಲಿ I card ಹಾಕಿರ್ತೀನಿ ವೀಡಿಯೋದಲ್ಲಿ, ಅವೆರಡೂ ವೀಡಿಯೋ ನೋಡಿ ಚೆಕ್ ಮಾಡಿ ಹೇಗಿದೆ ಅಂತಂದು ಕಾಮೆಂಟಲ್ಲೇ ಹಾಕಿ ನೋಡಿ. ಇವಾಗ ಉಳ್ಳಾಗಡ್ಡಿ ಎಲ್ಲ ಬೇಯಿತು, ಮೆಣಸಿನ್ಕಾಯಿನೂ ಎಲ್ಲ ಇದು ಫ್ರೈ ಆಯಿತು. ನಂತರ ಟೊಮೊಟೊ ಹಾಕಿ ಇದಕ್ಕೆ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದಾಗ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ಉಪ್ಪು ನಾನು ಇದರಲ್ಲೇ ಹಾಕಿಬಿಡ್ತೀನಿ. ನಾನು ಆಲೂಗಡ್ಡೆ ಹಾಕಿದ ನಂತರ ಹಾಕೋದಿಲ್ಲ. ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಬೇಕಪ್ಪ ಅಂದರೆ ಉಪ್ಪು ಹಾಕ್ತೀನಿ. ನಿಮಗೆ ಎಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ಇಷ್ಟ ಆಯ್ತಪ್ಪ ಅಂದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ಇವಾಗ ಕುದೀತಾ ಇದೆ ಹಾಲು ಫ್ರೈ. ಕುದ್ದಿದ ನಂತರ ನಾನು ಆಲೂಗಡ್ಡಿನ ಹಾಕ್ತಾಯಿದ್ದೀನಿ, ಮ್ಯಾಶ್ ಮಾಡಿರುವಂಥ ಆಲೂಗಡ್ಡಿನ. ಇವಾಗ ನಾನು ಇದಕ್ಕೆ ಅರ್ಶಿನ ಪುಡಿ ಹಾಕಿಲ್ಲ, ನನಗೆ ಅರ್ಶಿನ ಪುಡಿ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಆಲೂಗಡ್ಡೆ ಪಲ್ಯಕ್ಕೆ ಅರ್ಶಿನ ಪುಡಿ ಹಾಕಿಲ್ಲ. ಓಕೆ, ನಿಮಗೆ ಇದು ಅನ್ನದಿಂದ ಮಾಡಿರುವಂತಹ dosa ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯನೂ ಇಷ್ಟ ಆಯಿತು ಅಂದ್ಕೊತೀನಿ. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much. Next ವಿಡಿಯೋದಲ್ಲಿನೂ ಇದೇ ಥರ ರೆಸಿಪಿನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಉಳಿದಿರುವಂಥ ಅನ್ನದಿಂದನೇ ಏನೆಲ್ಲ ಮಾಡಬಹುದು ಅಂತಂದು ನಾನು ಬಿಸಿಬೇಳೆ ಬಾತ್ ಮಾಡಿ ತೋರಿಸಿದ್ದೀನಿ, ಪಡ್ಡು ಮಾಡಿ ತೋರಿಸಿದ್ದೀನಿ, ಇಡ್ಲಿ ಮಾಡೋದು ತೋರಿಸಿದ್ದೀನಿ, ಇವಾಗ dosa ಮಾಡೋದು ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮತ್ತು ಯಾವುದಾದ್ರೂ ರೆಸಿಪಿ ಬೇಕಂತಂದರೆ ಕಾಮೆಂಟಲ್ಲಿ ಏನಾದರೂ ಹಾಕಿದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.